Hello everyone, Bigg Boss ಕಡೆಯಿಂದ ಒಂದು ಹೊಸ ಪ್ರೋಮೋವನ್ನು ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋದಲ್ಲಿ ಗಿಲ್ಲಿ ಅಶ್ವಿನಿ ಮೇಡಮ್ ಅವ್ರನ್ನ ಒಂದು ರೀತಿ ರೇಗಿಸುವಂತಹ ಒಂದು ಮಾತನಾಡ್ತಿರ್ತಕ್ಕಂಥದ್ದು ಅಲ್ಲಿ ಕಾಣಿಸ್ತಾ ಹೋಗುತ್ತೆ. ಏನು ವಿಚಾರ ಅಂತ ನೋಡ್ತಾ ಹೋಗೋದಾದರೆ, ಇಲ್ಲಿ ಕ್ಯಾಪ್ಟನ್ಸಿ ಟಾಸ್ಕನ್ನು, ಅಂದರೆ ಕ್ಯಾಪ್ಟನ್ ಯಾರಾಗಬೇಕು ಅನ್ನುವಂಥದ್ದನ್ನ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ರೂಪದಲ್ಲಿ ಕೊಟ್ಟಿರ್ತಾರೆ. ಹನ್ನೆರಡು ನಿಮಿಷಕ್ಕೆ ಸಮೀಪವಾಗಿ ಯಾರು ಅಲ್ಲಿ ಕೊಟ್ಟಿರ್ತಕ್ಕಂಥ ಜಾಗಟೆಯನ್ನು ಹೊಡಿತಾರೋ ಅವರು ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ಈ ಟಾಸ್ಕಲ್ಲಿ ಏನಂದರೆ, ಆ ಮನೆ ಮಂದಿ ಬಂದು ಆ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಓಡ್ತಿರೋ ಇರ್ತಾರಲ್ಲ, ಅವ್ರ ಹತ್ರ ಹನ್ನೆರಡು ನಿಮಿಷ ಟೈಮನ್ನು ಅವರು ಮನಸ್ಸಲ್ಲೇ ನೆನೆಸ್ಕೊಳ್ತಾ ಇರೋಂಥ ಟೈಮಲ್ಲಿ ಅದನ್ನೇ ಇವರು ಮರೆಸ್ಬೇಕು. ಆ ಟೈಮಿಗೆ ಹತ್ತಿರ ಬರೋದಕ್ಕಿಂತ ಮುಂಚೆನೇ ಇವ್ರು ಬಾರಿಸ್ಬೇಕು ಅಥವಾ ಆಮೇಲೆ ಬಾರಿಸ್ಬೇಕು. ಈ ರೀತಿ ಅವ್ರನ್ನ ಆ ಟೈಮಿಗೆ ಅವರು ರಿಯಾಕ್ಟ್ ಆಗಬಾರ್ದು ಅನ್ನೋ ರೀತಿ ಇವ್ರು ಏನಾದರೂ ಮಾತಾಡಬೇಕು. ಈ ರೀತಿ ಮಾತಾಡುವಂತಹ ಸನ್ನಿವೇಶದಲ್ಲಿ ಅಶ್ವಿನಿ ಮೇಡಮ್ ಇದ್ದಂಥ ಟೈಮ್ನಲ್ಲಿ ಗಿಲ್ಲಿ ಅವ್ರು ಹೋಗ್ತಾರೆ. ಗಿಲ್ಲಿ ಹೋಗ್ಬಿಟ್ಟು ಏನು ಮಾಡ್ತಾರೆ ಅಂದರೆ, ಅಲ್ಲಿ ಹೋಗಿ ಅಶ್ವಿನಿ ಮೇಡಮ್, ಏ ಅಶ್ವಿನಿ ಮೇಡಮ್, ನಿಮ್ಮ ಇನ್ಸಿಲ್ ಏನಾದರೂ ಎ ಇತ್ತು ಅಂದರೆ ಏ ಅಶ್ವಿನಿ ಮೇಡಮ್ ಅಂತ ಕರಿತಿದ್ವಲ್ಲ, ಆ ರೀತಿ ಅಶ್ವಿನಿ ಮೇಡಮ್ ಒಂದು ರೀತಿ ಟಾಂಗ್ ಕೊಡೋ ರೀತಿ ಗಿಲ್ಲಿ ಮಾತಾಡ್ತಾ ಹೋಗ್ತಾರೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಕೆಳ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.